ಗುರು, ಹೋದ್ರೆ ಹೆಂಗಸ್ರ ಜೊತೆಲಿ ನೆಮ್ಮದಿಯಾಗಿ ಹೋಗ್ಬೇಕು. ನವೀನಣ್ಣ,
ಕಾರ್ ಓಡಿಸಿದ್ರೆ ನೆಮ್ಮದಿಯಾಗಿ ಕಾರ್ ಓಡಿಸ್ಬೇಕು.
ಗಂಗಕ್ಕ,
ಊಸ್ಬಿಟ್ರೆ ನೆಮ್ಮದಿಯಾಗಿ ಊಸ್ಬಿಡ್ಬೇಕು.
ಕವಿ ಸವಿತಕ್ಕ,
ಕ್ವಾರ್ಟರ್ ಕುಡಿದ್ರೆ ನೆಮ್ಮದಿ ಹೊಡಿಬೇಕು.
ರೇಷ್ಮಕ್ಕ,
ಕೆ ಮುಗಿದ್ರೆ ನೆಮ್ಮದಿ ಕೆ ಮುಗಿಯಬೇಕು.
ಗೊತ್ತಾಯ್ತಾ? ಆಯ್, ಎಲ್ಲಾರು ಫಾಲೋ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಏನ್ ಮಾಡಿದ್ರು ನೆಮ್ಮದಿಯಾಗಿ ಮಾಡ್ಬೇಕು. ಇದೇಳಿ ಮಂಜಣ್ಣ, ಏನ್ ಮಾಡಿದ್ರು ನೆಮ್ಮದಿಯಾಗಿ ಮಾಡ್ಬೇಕು, ಗೊತ್ತಾಯ್ತಾ?
ಹೌದು,
ಏನ್ ಮಾಡಿದ್ರು ನೆಮ್ಮದಿಯಾಗಿ ಮಾಡ್ಬೇಕು.
ನೆಮ್ಮದಿಯಾಗಿ ಮಾಡ್ಬೇಕು, ಮಾಡಿಲ್ಲ ಅಂದ್ರೆ
ರೇಷ್ಮಕ್ಕ, ರೇಷ್ಮಕ್ಕ,
ನೆಮ್ಮದಿಯಾಗಿರ್ಬೇಕು, ನೆಮ್ ನೆಮ್ಮದಿಯಾಗಿ ಕುಡಿಯಬೇಕು.
ಸಾಯ್ಬೇಕು. ನೆಮ್ಮದಿಯಾಗಿ ಕೆ ಮುಗಿಬೇಕು. ಕೆ ಮುಗಿದಿಲ್ವಾ ನೆಮ್ಮದಿಯಾಗಿ ಸಾಯ್ಬೇಕತ್ತಾಗೆ.
ನೆಮ್ಮದಿಯಾಗಿ ಊಸ್ಬಿಡ್ಬೇಕು ಲೈಫಲ್ಲಿ.
ಹಾ,
ಬಿಡ್ಲಿಲ್ವಾ ನೆಮ್ಮದಿಯಾಗಿ ಸತ್ತೋಗ್ಬಿಡ್ಬೇಕತ್ಲಾಗೆ.
ಸತ್ತ ಹೋಗ್ಬೇಕು, ಇಲ್ಲಾಂದ್ರೆ ನರ್ಕಕ್ಕೆ ಹೋಗ್ಬೇಕು, ಇಲ್ಲಾಂದ್ರೆ ಸ್ವರ್ಗಕ್ಕೆ ಹೋಗ್ಬೇಕು. ಆಗಿಲ್ವಾ ನೆಮ್ಮದಿ ಕೆ ಮುಗಿಬೇಕು.
ಗುರು, ಜೀವನದಲ್ಲಿ ಏನಾಯ್ತು ಗುರು? ನೋಡಿ, ನಾವೆಲ್ಲರೂ ಒಗ್ಗಟ್ಟಾಗಿ ಒಂದು ಫ್ಯಾಮಿಲಿ ಆಗಿ ಓದ್ತಾ ಇದ್ರಿ ಗುರು. ಇದು ಗುರು ಖುಷಿಯಾಗಿ ನೆಮ್ಮದಿಯಾಗಿ ಹೋಗ್ಬೇಕು ಗುರು. ಜೀವನದಲ್ಲಿ ಏನೈತೆ, ಖುಷಿಯಾಗಿರ್ಬೇಕು, ನೆಮ್ಮದಿಯಾಗಿ ಜೀವನ ಮಾಡ್ಬೇಕು ಗುರು.
ನೆಮ್ಮದಿಯಾಗಿ ಮಾಡ್ಬೇಕು, ಇಲ್ಲಾಂದ್ರೆ ಸಾಯ್ಬೇಕು.
ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ಎಲ್ಲರೂ ಖುಷಿ ಖುಷಿಯಾಗಿರಿ, ಎಲ್ಲರೂ ಒಂದು ಫ್ಯಾಮಿಲಿ ಥರ ಇರಬೇಕು. ಕಷ್ಟ ಸುಖ ಎಲ್ಲಾರ್ದು ಇದ್ದೇ ಇರುತ್ತೆ. ಜಾಲಿಯಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ.
ಹೋದ್ರೆ ನೆಮ್ಮದಿಯಾಗಿ ಹೋಯ್ತಾ ಇರ್ಬೇಕು.
ಜೀವನದಲ್ಲಿ ಏನು ಇಲ್ಲ, ಖುಷಿಯಾಗಿರ್ಬೇಕು, ನೆಮ್ಮದಿಯಾಗಿರ್ಬೇಕು.
ಕೆ ಮುಗಿದ್ರೆ ನೆಮ್ಮದಿಯಾಗಿ ಕೆ ಮುಗಿಬೇಕು.
ವೆಂಕಟರಮಣ ಪಾವಳ ಗೋವಿಂದ
ಗೋವಿಂದ ತಿರುಪತಿ ಉಂಡ ಗೋವಿಂದ ಗೋವಿಂದ.
ಯಪ್ಪ ಕಮೆಂಟ್.
ನಾವು ನಾಲ್ಕು ಜನ ಐದು ಜನ ಇದ್ದೀವಿ.
ಆ
ಫಾಲೋ ಮಾಡಿ, ಶೇರ್ ಮಾಡಿ, ಸರ್ಪ್ರೈಸ್ ಮಾಡಿ.
ಗಂಟೆನ ಹೊಡೀರಿ ಮಂಜಣ್ಣನ ಗಂಟೆ.